ಇದು ಬಾದಾಮಿ ಪೊಲೀಸ್ ಠಾಣೆಯ ಪ್ರಕಟಣೆ. ಈ ಮೂಲಕ ತಳಕವಾಡ ಗ್ರಾಮದ ಗ್ರಾಮಸ್ಥರಿಗೆ ತಿಳಿಯಪಡಿಸುವುದೇನೆಂದರೆ, ನವಿಲುತೀರ್ಥ ಡ್ಯಾಮ್ ಸಂಪೂರ್ಣ ತುಂಬಿದ್ದರಿಂದ ಮಲಪ್ರಭಾ ನದಿಗೆ ಹೆಚ್ಚುವರಿ ನೀರನ್ನು ಬಿಡುತ್ತಿದ್ದಾರೆ. ಆದ ಕಾರಣ ಎಲ್ಲ ಸಾರ್ವಜನಿಕರು ನದಿಯ ಅಕ್ಕಪಕ್ಕದಲ್ಲಿ ಇರತಕ್ಕಂಥ ಜನ ಜಾನುವಾರುಗಳನ್ನು ಹಾಗೂ ಮೋಟಾರ್ ಪಂಪ್ಸೆಟ್ಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಒಯ್ಯಬೇಕು. ಇದು ಬಾದಾಮಿ ಪೊಲೀಸ್ ಠಾಣೆಯ ಪ್ರಕಟಣೆ ಇರುತ್ತದೆ.
ಇದು ಆಲೂರು ಎಸ್ಕೆ ಗ್ರಾಮ ಪಂಚಾಯಿತಿಯ ಪ್ರಕಟಣೆಯಾಗಿರುತ್ತದೆ. ತಳಕೋಡ ಗ್ರಾಮಸ್ಥರಲ್ಲಿ ತಿಳಿಪಡಿಸುವುದೇನೆಂದರೆ, ಮಲಪ್ರಭಾ ನದಿಗೆ ನೀರು ಹೆಚ್ಚುವರಿ ಆದ ಕಾರಣದಿಂದ ನದಿಯ ನೀರನ್ನು ಹೊರಬಿಡಲಾಗುವುದು. ನದಿಯ ಅಕ್ಕಪಕ್ಕದಲ್ಲಿದ್ದಂತಹ ಜನರು ಹಾಗೂ ಜಾನುವಾರುಗಳು ಸುರಕ್ಷಿತವಾದ ಸ್ಥಳದಲ್ಲಿರಬೇಕೆಂದು ತಮ್ಮಲ್ಲಿ ತಿಳಿಪಡಿಸುತ್ತೇವೆ. ತಳಕವಾಡ ಗ್ರಾಮಸ್ಥರಲ್ಲಿ ತಿಳಿಪಡಿಸುವುದೇನೆಂದರೆ, ಮಲಪ್ರಭಾ ನದಿಗೆ ನೀರು ಹೆಚ್ಚುವರಿ ಆದ ಕಾರಣದಿಂದ ನದಿಯ ನೀರನ್ನು ಹೊರಬಿಡಲಾಗುವುದು. ನದಿಯ ಅಕ್ಕಪಕ್ಕದಲ್ಲಿದ್ದಂತಹ ಜನರು ಹಾಗೂ ಜಾನುವಾರುಗಳು ಹಾಗೂ ತಮ್ಮ ತಮ್ಮ ಮೋಟಾರ್ ಪಂಪ್ ಸೆಟ್ಗಳನ್ನು ಸುರಕ್ಷಿತವಾದ ಸ್ಥಳದಲ್ಲಿ ಇಟ್ಕೋಬೇಕೆಂದು ತಮ್ಮಲ್ಲಿ ತಿಳಿಪಡಿಸುತ್ತೇವೆ.